M S ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಇತಿಹಾಸ ಪ್ರಸಿದ್ಧ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ. ಈ ದೇವಾಲಯ ಇತ್ತ ಕೋಟೆಗಲ್ಗೂ ತಪ್ಪಿ ಹೋಗಿದೆ, ಇತ್ತ ಕೆ ರಾಗುಟ್ಟಹಳ್ಳಿಗೂ ತಪ್ಪಿ ಹೋಗಿದೆ. ಶಿಂಗರೇಪಲ್ಲಿಯಲ್ಲಿ ನೆಲೆಸಿರುವಂತಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಬ್ರಹ್ಮರಥೋತ್ಸವ ಇಂದು. ಕೆ ರಾಗುಟ್ಟಹಳ್ಳಿ ಮಜರ ಶಿಂಗರೇಪಲ್ಲಿಯ ಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವವು ಕದಿರೆ ಹುಣ್ಣಿಮೆಯ ನಂತರ ನಾಲ್ಕು ದಿನಗಳಿಗೆ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ನಡೆಯುತ್ತದೆ. ಇಲ್ಲಿಗೆ ಸುತ್ತಮುತ್ತಲಿನ ಗ್ರಾಮಗಳಿಂದ, ಚಿಂತಾಮಣಿ ನಗರದಿಂದ, ಬೆಂಗಳೂರು ನಗರಗಳಿಂದ ಸಾವಿರಾರು ಭಕ್ತರು ಈ ದಿನ ಆಗಮಿಸಿ ದೇವರಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಕದಿರಿ ಹುಣ್ಣಿಮೆಯಂದು ಕದಿರಿಯಲ್ಲಿ ಬ್ರಹ್ಮರಥೋತ್ಸವ ನಡೆಯಬೇಕಾದರೆ ಈ ದೇವಸ್ಥಾನದಿಂದ ತೀರ್ಥವನ್ನು ತೆಗೆದುಕೊಂಡು ಹೋಗಲೇಬೇಕು ಎನ್ನುವಂಥ ಪ್ರತೀತಿ ಕೂಡ ಇದೆ. ಪ್ರತಿ ವರ್ಷವೂ ಕದಿರಿ ಹುಣ್ಣಿಮೆಯ ನಂತರ ನಾಲ್ಕು ದಿನಗಳಿಗೆ ಇಲ್ಲಿ ಬ್ರಹ್ಮ ರಥೋತ್ಸವವು ವಿಜೃಂಭಣೆಯಿಂದ ನಡೆಯುತ್ತದೆ. ಸಾವಿರಾರು ಭಕ್ತರು ಈ ಒಂದು ಬ್ರಹ್ಮರಥೋತ್ಸವದಲ್ಲಿ ಭಾಗವಹಿಸಿ ಭಕ್ತಿಪೂರ್ವಕವಾಗಿ ರಥವನ್ನು ಎಳೆಯುತ್ತಾ ಸಂಭ್ರಮಿಸುತ್ತಾರೆ. ಮೂಲ ದೇವರಿಗೆ ಹಾಗೂ ಉತ್ಸವ ಮೂರ್ತಿಗಳಿಗೆ ಹೂವಿನಿಂದ ವಿಶೇಷ ಅಲಂಕಾರವನ್ನು ಮಾಡಿರುತ್ತಾರೆ. ಇಲ್ಲಿ ಸುಮಾರು ಐದು ದಿನಗಳ ಕಾಲ ಎತ್ತುಗಳ ಒಂದು ಜಾತ್ರೆ ಕೂಡ ನಡೆಯುತ್ತದೆ. ಈ ಬಾರಿ ಸುಮಾರು ಎತ್ತುಗಳು ಆಗಮಿಸಿ ಅತಿ ಹೆಚ್ಚು ಮೌಲ್ಯವೆಂದರೆ ಎರಡು ಲಕ್ಷಕ್ಕೆ ಮಾರಾಟವಾಗಿದ್ದು ವಿಶೇಷವೆನಿಸಿದೆ. ಇಲ್ಲಿ ವಿಶೇಷವೇನೆಂದರೆ ಬ್ರಹ್ಮ ರಥೋತ್ಸವಕ್ಕೆ ಮುನ್ನವೇ ಸುಮಾರು ನಾಲ್ಕೈದು ದಿನಗಳಿಂದ ಜಾತ್ರೆ ಪ್ರಾರಂಭವಾಗುತ್ತದೆ. ನಂತರ ಸುಮಾರು ಹತ್ತು ದಿನಗಳ ಕಾಲ ಈ ಒಂದು ಜಾತ್ರೆ ಹಾಗೂ ಎಲ್ಲ ವ್ಯಾಪಾರಸ್ಥರು ಅಂಗಡಿ ಮುಂಗಟ್ಟುಗಳನ್ನು ನಡೆಸುತ್ತಾರೆ. ಪ್ರತಿದಿನವೂ ಸಾವಿರಾರು ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಈ ದಿನ ಬ್ರಹ್ಮ ರಥೋತ್ಸವಕ್ಕೆ ಕೆ ಎಸ್ ಆರ್ ಟಿ ಸಿಯಿಂದ ವಿಶೇಷ ಬಸ್ಸಿನ ವ್ಯವಸ್ಥೆಯನ್ನು ಕೂಡ ಮಾಡಿರುತ್ತಾರೆ. ಹಾಗೂ ಪ್ರತಿದಿನ ಈ ಭಾಗದಲ್ಲಿ ಕೆ ಎಸ್ ಆರ್ ಟಿಯಿಂದ ಎರಡು ಬಸ್ಸುಗಳು ಬೆಳಗಿನಿಂದ ರಾತ್ರಿಯವರೆಗೂ ಓಡಾಡುತ್ತಿರುತ್ತವೆ. ಇಡೀ ದೇವಾಲಯಕ್ಕೆ ವಿಶೇಷವಾಗಿ ಹೂವಿನ ಅಲಂಕಾರವನ್ನು ಮಾಡಿದ್ದರು.
ಬ್ರಾಹ್ಮಣರ ಸಂಘದಿಂದ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಹಾಗೂ ದೇವಸ್ಥಾನದ ಭಕ್ತ ಮಂಡಳಿಯಿಂದ ಸಾವಿರಾರು ಭಕ್ತರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದರು. ದೇವಾಲಯದ ಆವರಣದಲ್ಲಿ ಮಹಿಳಾ ಭಕ್ತ ಮಂಡಳಿಯಿಂದ ವಿಶೇಷವಾಗಿ ದೇವರ ಭಕ್ತಿಗೀತೆಗಳನ್ನು ಹಾಡಿದರು. ದೇವಾಲಯದಲ್ಲಿ ದೇವರ ನಾಮಸ್ಮರಣೆ ಕೇಳಲು ತುಂಬ ಇಂಪಾಗಿತ್ತು. ಆರ್ಯವೈಶ್ಯ ಭಕ್ತ ಮಂಡಳಿಯಿಂದ ಎಲ್ಲ ಆರ್ಯವೈಶ್ಯ ಜನರಿಗೆ ಹಾಗೂ ಇತರೆ ಜನರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದರು. ಇಲ್ಲಿ ಪ್ರತಿ ವರ್ಷವೂ ಸರಗಳ್ಳತನಗಳು ಹೆಚ್ಚಾಗಿ ನಡೆಯುತ್ತಿರುವುದರಿಂದ ಈ ಬಾರಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನು ಪೊಲೀಸ್ ಇಲಾಖೆ ವ್ಯವಸ್ಥೆ ಮಾಡಿತ್ತು. ಅವರೆಲ್ಲರಿಗೂ ಆರ್ಯವೈಶ್ಯ ಮಂಡಳಿಯಿಂದ ಭೋಜನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಪ್ರತಿ ವರ್ಷವೂ ಆರ್ಯವೈಶ್ಯ ಮಂಡಳಿಯಿಂದ ವಿಶೇಷವಾದ ಊಟದ ವ್ಯವಸ್ಥೆಯನ್ನು ಮಾಡುತ್ತಾ ಬಂದಿದೆ. ಸಾವಿರಾರು ಆರ್ಯವೈಶ್ಯ ಭಕ್ತರು ಭಾಗವಹಿಸುತ್ತಾರೆ.
ಜಂತು ಜನ್ಮ ಸಂಸಾರ ಬಂಧನ. ಶ್ರೀ ಭೀಷ್ಮ ಉವಾಚ ಜಗತ್ಪ್ರಭುಂ ದೇವದೇವಂ ಅನಂತಂ ಪುರುಷಮವ್ಯಯಂ ಧ್ಯಾಯೇತ್ ಸ್ತುವನ್ನಮಸ್ಯಂ ಚ ಯಜಮಾನಸ್ತ್ವಮೇವ ಚ ಲೋಕಾಧ್ಯಕ್ಷಂ ಸ್ತುವನ್ನಿತ್ಯಂ ಸರ್ವ.
ಜಾತ್ರೆ ಅದು.
ನಮೋ ನಾರಸಿಂಹ ನಮೋ ದಿವ್ಯಸಿಂಹ ಮಹಾ ಉಗ್ರಸಿಂಹ ನಮೋ ರೌದ್ರಸಿಂಹ. ನಮೋ ಜ್ವಾಲಮಾಲಿನೇ ಶ್ರೀ ಜ್ವಾಲಸಿಂಹ ನಮಸ್ತೆ ನಮಸ್ತೆ ನಮೋ ಅಭಯಸಿಂಹ. ನಮೋ ಮಹಾಭದ್ರ ನಮೋ ಗುಣಭದ್ರ ನಮೋ ಬಲಭದ್ರ ನಮೋ ಜ್ಞಾನಭದ್ರ. ನಮೋ ಶತ್ರು ಸಂಹಾರಕ ವಜ್ರಕಾಯ ನಮಸ್ತೆ ನಮಸ್ತೆ ನಮೋ ನಾರಸಿಂಹ. ನಮೋ ನಾರಸಿಂಹ ನಮೋ ದಿವ್ಯಕಾಯ ನಮೋ ದುಷ್ಟ ನಿಗ್ರಹ ಜಗದಾದಿ ಒಡೆಯ. ನಮೋ ಸರ್ವರಕ್ಷಕ ವನಮಾಲ ಸಿಂಹ ನಮಸ್ತೆ ನಮಸ್ತೆ ನಮೋ ನಾರಸಿಂಹ. ನಮೋ ಅಚ್ಯುತಾಯ ನಮೋ ಮಾಧವಾಯ ನಮೋ ವಿಷ್ಣುರೂಪ ಶ್ರೀನಾರಸಿಂಹ. ನಮೋ ಭಕ್ತವತ್ಸಲ ಸರ್ವಜ್ಞ ಸಿಂಹ ನಮಸ್ತೆ ನಮಸ್ತೆ ನಮೋ ನಾರಸಿಂಹ.
ಶ್ರೀನಾರಸಿಂಹ ನಮಸ್ತೆ, ನಮೋ ನಾರಸಿಂಹ ನಮಸ್ತೆ. ಶ್ರೀನಾರಸಿಂಹ ನಮಸ್ತೆ ನಮೋ ನಾರಸಿಂಹ ನಮಸ್ತೆ.
ನಮೋ ಸರ್ವಮಂತ್ರ ನಮೋ ಸಿದ್ಧಿಮಂತ್ರ ನಮೋ ಸರ್ವತಂತ್ರ ನಮೋ ವಿಶ್ವಮಿತ್ರ ನಮೋ ಪಕ್ಷಿವಾಹನ ಶ್ರೀನಾರಸಿಂಹ ನಮಸ್ತೆ ನಮಸ್ತೆ ನಮೋ ನಾರಸಿಂಹ. ನಮೋ ಪರಂಧಾಮ ನಮೋ ಕೋಟಿನಾಮ ನಮೋ ಚಂಡ ವಿಕ್ರಮ ಶ್ರೀನಾರಸಿಂಹ ನಮೋ ಸರ್ವಕರ್ತೃಕ ಶ್ರೀನಾರಸಿಂಹ ನಮಸ್ತೆ ನಮಸ್ತೆ ನಮೋ ನಾರಸಿಂಹ. ನಮೋ ಸತ್ಪ್ರತಾಪ ನಮೋ ವಿಶ್ವರೂಪ ನಮೋ ವಿಶ್ವಮೋದ ನಮೋ ದೇವಶೂರಾ ನಮೋ ದಿವ್ಯ ವೈಕುಂಠವಾಸ ನೃಸಿಂಹ ನಮಸ್ತೆ ನಮ.
ರೂಪದ ಈ ಭುವಿ ಪಾಪದ ಕೂಪವಯ್ಯ, ನಿನ್ನಯ ಕೃಪೆ ತೋರಿ ಧರೆ ಸ್ವರ್ಗವ ಮಾಡಯ್ಯ, ಧರೆ ಸ್ವರ್ಗವ ಮಾಡಯ್ಯ. ನಮೋ ನಾರಸಿಂಹ, ನಮೋ ವರದ ಸಿಂಹ, ನಮೋ ನಾರಸಿಂಹ, ನಮೋ.
ಪ್ರಹ್ಲಾದ ವರದ ಶ್ರೀ ನರಸಿಂಹ,
ನಮೋ ನಮೋ ನರಸಿಂಹ,
ಪ್ರಾಣವರದನಿ ಶ್ರೀ ನರಸಿಂಹ, ಜೀವ ನರಸಿಂಹ, ಪ್ರೇಮ ನರಸಿಂಹ, ಭಕ್ತಿ ನರಸಿಂಹ, ಶಕ್ತಿ ನರಸಿಂಹ,
ನಮೋ ನಮೋ ನರಸಿಂಹ, ಎಲ್ಲವೂ ನರಸಿಂಹ, ಜಗವೆಲ್ಲವೂ ನರಸಿಂಹ,
ಎಲ್ಲವೂ ನರಸಿಂಹ, ಜಗದೆಲ್ಲವೂ ನರಸಿಂಹ, ಸ್ವಾಮಿ ನರಸಿಂಹ.
ॐ नमो नरसिंहाय नमः। ॐ नमो नरसिंहाय नमः। ॐ नमो नरसिंहाय नमः।
ಭೂಮಿಯ ಅಳೆದ ವಾಮನನಿವನೇ, ಅಸುರನ ಕೊಂದ ರಾಮನು ಇವನೇ. ಭೂಮಿಯ ಅಳೆದ ವಾಮನನಿವನೇ, ಅಸುರನ ಕೊಂದ ರಾಮನು ಇವನೇ. ಸಿಂಹಾಚಲೇಶನು ಶ್ರೀ ನರಸಿಂಹ, ವೇದಾದ್ರಿ ನಿಲಯನು ವರ ನರಸಿಂಹ, ಎಲ್ಲವೂ ನರಸಿಂಹ. ಜಗದೆಲ್ಲವೂ ನರಸಿಂಹ. ಶ್ರೀ ನಾರಸಿಂಹ ದಿವ್ಯರೂಪ, ಭಕ್ತಲೋಕ ಉದ್ಧಾರವತಾರ ಭವ್ಯ ಪುರುಷ. ಜ್ವಾಲಾ ನೃಸಿಂಹ ಉಗ್ರ ನೃಸಿಂಹ ನಿತ್ಯ ನೀರಾಜನಾದಿ ಸೇವಾನುಕೂಲ. ಹೇ ಭಕ್ತ ಪೋಷ ಭುವನಾವನ ದಿವ್ಯ ಪ್ರೇಮಾವತಾರ ಸಿಂಹಸ್ವರೂಪ. ನರಕೇಸರಿ ದಿವ್ಯಮೂರ್ತಿ ಶ್ರೀ ಲಕ್ಷ್ಮೀ ನೃಸಿಂಹ ಸತ್ಸ್ವರೂಪ. ಶ್ರೀ ಯೋಗಾ ನೃಸಿಂಹ ವಿಭೋ ಪಾಹಿ ಮಾಂ.
ಜಯ ಜನಾರ್ದನ ಸ್ವಾಮಿ ನಾರಸಿಂಹನೇ, ನಾರಾಯಣ ಲಕ್ಷ್ಮೀ ನಾರಾಯಣ. ಜಯ ಜನಾರ್ದನ ಸ್ವಾಮಿ ನಾರಸಿಂಹನೇ, ನಾರಾಯಣ ಲಕ್ಷ್ಮೀ ನಾರಾಯಣ. ಗರುಡ ವಾಹನ ಸ್ವಾಮಿ ನಾರಸಿಂಹನೇ, ಸಿಂಹರುಂಡನೇ ಪ್ರಹ್ಲಾದ ವರದನೇ. ಜಯ ಜನಾರ್ದನ ಸ್ವಾಮಿ ನಾರಸಿಂಹನೇ, ನಾರಾಯಣ ಲಕ್ಷ್ಮೀ ನಾರಾಯಣ.
ಸುಜನ ಬಾಂಧವ ಸ್ವಾಮಿ ನಾರಸಿಂಹನೇ, ಪುರುಷೋತ್ತಮ ಸ್ವಾಮಿ ಜ್ವಾಲಸಿಂಹನೇ, ವಜ್ರದೇಹನೇ ವಜ್ರನಕದೇವನೇ, ಶಿರಬಾಗಿ ನಮಿಸುವೆ ವೀರಸಿಂಹನೇ. ಸಿಂಹರಾಜನೇ ಸ್ವಾಮಿ ದೈತ್ಯಸಿಂಹನೇ, ವ್ಯಾಘ್ರಸಿಂಹನೇ ಸ್ವಾಮಿ ಪುಚ್ಚಸಿಂಹನೇ, ಪೂರ್ಣಸಿಂಹನೇ ಸ್ವಾಮಿ ರೌದ್ರಸಿಂಹನೇ, ನಿನ್ನ ಕಂದಳ ಹರಸು ದೇವಸಿಂಹನೇ. ಜಯ ಜನಾರ್ದನ ಸ್ವಾಮಿ ನಾರಸಿಂಹನೇ, ನಾರಾಯಣ ಲಕ್ಷ್ಮೀ ನಾರಾಯಣ. ಭಕ್ತವತ್ಸಲ ಸ್ವಾಮಿ ನಾರಸಿಂಹನೇ, ನಮಿಸುವೆನು ಭೀಷಣ ಭದ್ರಸಿಂಹನೇ, ಭೂಹಿತ ಭೂತ ಸಿಂಹ ಮಹಾಬಲನೇ, ಪರಬ್ರಹ್ಮ ಸ್ವರೂಪನೇ ನಿನಗೆ ವಂದನೆ. ಜಗದ್ವಂದ್ಯನೇ ಸತ್ಕರ್ಮ ನಿರತನೇ, ಸಹಸ್ರಾಯುಧಧರಿ ನಾರಸಿಂಹನೇ, ಸಹಸ್ರಬಾಹುವೇ ಸಹಸ್ರನಾಮನೇ, ಭೂತಗ್ರಹ ನಿಗ್ರಹನೇ ನಿನಗೆ ವಂದನೆ. ಜಯ ಜನಾರ್ದನ ಸ್ವಾಮಿ ನಾರಸಿಂಹನೇ, ನಾರಾಯಣ ಲಕ್ಷ್ಮೀ ನಾರಾಯಣ. ಮಂತ್ರರಾಜನೇ ತ್ರಿಮೂರ್ತಿ ವಂದ್ಯನೇ, ಅಪಮೃತ್ಯು ವಿನಾಶನೇ ನಾರಸಿಂಹನೇ, ಸೃಷ್ಟಿ ಮೂಲನೇ ಮಹಾವಿಷ್ಣು ದೇವನೇ, ತ್ರಿಕಾಲ ಜ್ಞಾನ ರೂಪನೇ ನಿನಗೆ ವಂದನೆ. ಜ್ವಾಲಮೂಲನೇ ಸ್ವಾಮಿ ಮಹಾಜ್ವಾಲನೇ, ಹಿರಣ್ಯಕಶಿಪು ಶಾಪಹರಣಗೈದ ದೇವನೇ, ಸರ್ವಯಂತ್ರ ವಿಧಾರಣ ನಾರಸಿಂಹನೇ, ಸರ್ವತಂತ್ರಾತ್ಮಕ ನಿನಗೆ ವಂದನೆ. ಜಯ ಜನಾರ್ದನ ಸ್ವಾಮಿ ನಾರಸಿಂಹನೇ. ನಾ.